ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಮಹಿಳೆಯರೆಲ್ಲರೂ ಕೂಡ ಕಾಯ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಈಗಾಗಲೇ ಸತತವಾಗಿ ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಖಾತೆಗಳಿಗೆ ಜಮಾ ಮಾಡ್ತಾ ಇಲ್ಲ. ಸೊ ಈಗ ಪೆಂಡಿಂಗ್ ಇರುವಂತಹ ಹನ್ನೊಂದನೇ ಕಂತಿನ ಹಣವನ್ನ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಆದ್ರೆ ಇನ್ನೂ ಕೂಡ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣವನ್ನ ಇನ್ನೂ ಕೂಡ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗಿಲ್ಲ. ಸೊ ಇದಕ್ಕೂ ಮುಂಚೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ರು, ಉಚಿತ ಆರು ಸಾವಿರ ಹಣವನ್ನ ಒಂದೇ ಸರಿಯಾಗಿ ನಾವು ಜಮಾ ಮಾಡ್ತೀವಿ ಅಂತ. ಬಟ್ ಇನ್ನೂ ಕೂಡ ಯಾರಿಗೂ ಜಮಾ ಆಗಿಲ್ಲ. ಗಣೇಶ ಹಬ್ಬದ ದಿನದಂದು ಜಮಾ ಆಗತ್ತೆ ಅಂದ್ರು, ಗಣೇಶ ಹಬ್ಬ ಕೂಡ ಆಗೋಯ್ತು. ಹಾಗೆ ನೀವು ನೋಡ್ಬೋದು ಎಷ್ಟು ದಿನಗಳಿಂದ ಕಾಯ್ತಾ ಇದ್ದಾರೆ ಮಹಿಳೆಯರು, ಈ ಯೋಜನೆ ಹಣ ಬರತ್ತೋ ಅಥವಾ ಯೋಜನೆನೇ ಕ್ಯಾನ್ಸಲ್ ಆಗತ್ತೋ ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲಗಳು ಕೂಡ ಇದೆ. ಅದರಲ್ಲೂ ಕೂಡ ಇವತ್ತು ನಡೆದಿರುವಂತಹ ನೀವು ನೋಡ್ತಾ ಇರ್ಬೋದು ನ್ಯೂಸ್ಗಳಲ್ಲೂ ಕೂಡ ಸೊ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಮೇಲೇನೆ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಇದರಿಂದ ಸಾಕಷ್ಟು ಜನ ಇದ್ರ ಬಗ್ಗೆ ಕೇಳ್ತಾ ಇದ್ದಾರೆ, ಇಲ್ಲ ಇನ್ ಮುಂದೆ ಈ ಯೋಜನೆಗಳನ್ನೆಲ್ಲ ಕ್ಯಾನ್ಸಲ್ ಮಾಡ್ತಾರೆ ಅಂತ. ಬಟ್ ಇಲ್ಲಿ ಎಲ್ಲೂ ಕೂಡ ಸ್ಪಷ್ಟೀಕರಣವನ್ನ ಎಲ್ಲೂ ಕೂಡ ಕೊಟ್ಟಿಲ್ಲ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರೆ ಆ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಅಕ್ಟೋಬರ್ ತಿಂಗಳಿಂದ ಯಾರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಸಿಗೋದಿಲ್ಲ. ಅನ್ನಭಾಗ್ಯ ಯೋಜನೆಯ ಬದಲು ನಿಮ್ಗೆ ನಾಲ್ಕು ವಸ್ತುಗಳ ಕಿಟ್ ಸಿಗತ್ತೆ, ಅದೇನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಅಕೌಂಟ್ ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಅನ್ನ ಆಕ್ಟಿವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಹಾಗೇನೆ ಲೈಕ್ ಮಾಡಿ. ಮೊದಲನೇದಾಗಿ ಹೇಳ್ಬಿಡ್ತೀನಿ ಸ್ನೇಹಿತರೆ, ಇವತ್ತು ನೀವು ನೋಡಿರ್ಬೋದು, ಇವತ್ತು ಜಡ್ಜ್ಮೆಂಟ್ ಇತ್ತು ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ದು ಮೂಡ ಹಗರಣ ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇದು ನ್ಯೂಸ್ ಅಲ್ಲಿ ಸಾಕಷ್ಟು ಚರ್ಚೆಗೆ ಒಂದು ನಡೆದಿರುವಂತ ವಿಚಾರ ಅಂತಾನೆ ಹೇಳ್ಬೋದು. ಇವತ್ತು ಈ ಚರ್ಚೆ ಕೂಡ ನಡೆದಿದೆ, ಹಾಗೆ ಕೋರ್ಟಲ್ಲೂ ಕೂಡ ಇದು ನಡೀತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ಏನ ಪ್ರಾದ ವಾದ ಪ್ರತಿವಾದಗಳನ್ನ ಕೇಳಿದಾಗ ಬೇರೆ ಎಲ್ಲರೂ ಕೂಡ ಇದನ್ನ ಎಫ್ ಐ ಆರ್ ಮಾಡಬೇಕು, ಎಫ್ ಐ ಆರ್ ಮುಖಾಂತರ ತನಿಖೆಯನ್ನ ಸರಾಗವಾಗಿ ಮಾಡ್ಬೋದು, ಜೊತೆಗೆ ಒಂದು ನಿಜವಾದ ಸತ್ಯವನ್ನು ಬರುತ್ತೆ ಅಂತ ಹೇಳಿ ಸಾಕಷ್ಟು ಜನ ಒಂದು ಗೊಂದಲವನ್ನ ಕೂಡ ಹುಟ್ಟಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಸೊ ಆದ್ರೆ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ಇದರಿಂದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು ಮುಖ್ಯಮಂತ್ರಿಗಳ ಸೀಟಿಂದ ಇಳಿದು ಬಿಡ್ತಾರೆ, ಆ ನಂತರ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೂಡ ಕ್ಯಾನ್ಸಲ್ ಮಾಡ್ತಾರೆ, ಹಾಗೆ ಉಚಿತ ಬಸ್ ಪ್ರಯಾಣ ಕೂಡ ಸ್ಟಾಪ್ ಆಗ್ಬಿಡುತ್ತೆ, ಯಾವ ಯೋಜನೆಗಳು ಇರೋದಿಲ್ಲ, ಸುಮ್ಮನೆ ಸರ್ಕಾರದಲ್ಲಿ ಹಣ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಸಾಕಷ್ಟು ಯೋಜನೆಗಳಿಂದ ಕ್ಯಾನ್ಸಲ್ ಆಗೋಗುತ್ತೆ. ಹಾಗೆ ಅಭಿವೃದ್ಧಿ ಯೋಜನೆಗಳಿಗೆ ಇಟ್ಟಿರುವಂತಹ ಹಣವನ್ನ ಸರ್ಕಾರನೇ ಉಪಯೋಗಿಸಿಕೊಂಡು ದುರುಪಯೋಗವನ್ನ ಪಡಿಸ್ಕೊಂತಾ ಇದೆ. ಅಂದ್ರೆ ದುರುಪಯೋಗವನ್ನ ಪಡಿಸ್ಕೊಂತಾ ಇದೆ ಅಂದ್ರೆ ಈ ಗೃಹಲಕ್ಷ್ಮಿ ಉಚಿತ ಬಸ್ ಪ್ರಯಾಣಕ್ಕೋಸ್ಕರ ಹಣವನ್ನ ವೆಚ್ಚ ಮಾಡ್ತಾ ಇದೆ, ಇದರಿಂದ ಬೇರೆ ಅಭಿವೃದ್ಧಿ ಯೋಜನೆಗೂ ಕೂಡ ಹಣ ಸಿಗ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ಜನ ಗಲಾಟೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಯೋಜನೆಗಳನ್ನ ಸ್ಟಾಪ್ ಮಾಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನ ಹೇಳ್ತಾರೆ, ಇಲ್ಲ ನಮಗೆ ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಇದೆಲ್ಲವೂ ಕೂಡ ನಮಗೆ ತುಂಬಾ ಸಹಾಯ ಆಗಿದೆ. ಈ ಯೋಜನೆಗಳನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಬೇಡಿ ಅಂತ ಕೂಡ ಕೇಳ್ಕೊಂತಾ ಇದ್ದಾರೆ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ನೀವು ನೋಡ್ಬೋದು, ತುಂಬಾ ತಿಂಗಳುಗಳಿಂದ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಪೆಂಡಿಂಗ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇದಕ್ಕೂ ಮುಂಚೆ ಎಲೆಕ್ಷನ್ ಆಗೋಕ್ಕಿಂತ ಮುಂಚೆ ಗೃಹಲಕ್ಷ್ಮಿ ಯೋಜನೆ ಹಣ ಟೈಮ್ ಟೈಮ್ಗೆ ಕರೆಕ್ಟ್ ಆಗಿ ಬರ್ತಾ ಇತ್ತು. ಒಂದು ವಾರ ಡಿಫ್ರೆನ್ಸ್ ಆಗ್ಬೋದು ಅಥವಾ ಹದಿನೈದು ದಿನ ಡಿಫ್ರೆನ್ಸ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಅನ್ನೋದು ಎಲ್ಲರಿಗೂ ಕೂಡ ಸಿಗ್ತಾ ಇತ್ತು. ಆದ್ರೆ ಎಲೆಕ್ಷನ್ಗಿಂತ ಮುಂಚಿತವಾಗಿ ಒಂದು ಹದಿನೈದು ದಿನ ನೀವು ನೋಡ್ತಾ ಇರ್ಬೋದು, ಅಲ್ಲಿಂದ ಸ್ಟಾರ್ಟ್ ಆಗಿರೋದು ಇಲ್ಲಿವರೆಗೂ ಗೃಹಲಕ್ಷ್ಮಿ ಯೋಜನೆ ಹಣ ಅನ್ನೋದು ಕರೆಕ್ಟ್ ಆಗಿ ಬಂದಿಲ್ಲ. ಎಲೆಕ್ಷನ್ ಆದ್ಮೇಲೆ ಕರೆಕ್ಟ್ ಆಗಿ ಬಂದಿರೋದಂದ್ರೆ ಒಂದೇ ಕಂತಿನ ಹಣ, ಅಂದ್ರೆ ಹನ್ನೊಂದನೇ ಕಂತಿನ ಹಣ ಮಾತ್ರ ಮಹಿಳೆಯರಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ತದನಂತರ ಬಂದೇ ಇಲ್ಲ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಒಟ್ಟಿಗೆ ಆರ್ ಸಾವಿರ ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರಿಗೂ ಕೂಡ ಬಂದಿಲ್ಲ. ಅದಕ್ಕೂ ಮುಂಚೆ ಏನ್ ಹೇಳಿದ್ರು, ಗಣೇಶ ಹಬ್ಬ ಏನು ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ನಾವು ಉಚಿತ ಗೃಹಲಕ್ಷ್ಮಿ ಯೋಜನೆಯ ಎರಡು ಕಂತಿನ ಹಣ ಅಂದ್ರೆ ನಾಲ್ಕು ಸಾವಿರ ಹಣವನ್ನ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಗಣೇಶ ಹಬ್ಬ ಕೂಡ ಆಗೋಯ್ತು, ಇನ್ನು ದೀಪಾವಳಿ ಹಬ್ಬ ಕೂಡ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನೇನ್ ನೆಕ್ಸ್ಟ್ ಮಂತ್ ಇಂದ ನವರಾತ್ರಿ ಕೂಡ ಸ್ಟಾರ್ಟ್ ಆಗತ್ತೆ. ಆಗ ಕೂಡ ಯಾರಿಗೂ ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ಇದನ್ನ ಯಾಕೆ ಸುಳ್ಳು ಸುದ್ದಿಯನ್ನ ಕೊಡ್ತೀರಾ? ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗಿದ್ರೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಡಿ, ಸುಮ್ನೆ ಈಗ ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಜನರನ್ನ ನೀವು ಮರಳು ಮಾಡ್ತಾ ಇದ್ದೀರಾ ಅಂತ ಹೇಳಿ ಸಾಕಷ್ಟು ಜನ ನೆಗೆಟಿವ್ ಕೂಡ ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಗೃಹಲಕ್ಷ್ಮಿ ಅನ್ನೋ ಯೋಜನೆಯನ್ನ ಕ್ಯಾನ್ಸಲ್ ಮಾಡಲ್ಲ. ಸೊ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾನೇ ನಮಗೆ ಸಹಾಯವಾಗಿದೆ. ಸೊ ಸಾಕಷ್ಟು ಜನರಿಂದ ಇದರಿಂದ ನಮಗೆ ಒಳ್ಳೆಯ ಮಾತುಗಳನ್ನ ನಾವು ಕೇಳಿಸ್ಕೊಂಡಿದೀವಿ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಅನ್ನೋ ಯೋಜನೆಯನ್ನ ಕ್ಯಾನ್ಸಲ್ ಮಾಡಲ್ಲ, ನಾವು ಒಟ್ಟಿಗೆ ಆರು ಸಾವಿರ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಆರು ಸಾವಿರ ಅಂತ ಅಂದ್ರೆ ನೀವು ನೋಡ್ಬೋದು, ನಾಲ್ಕು ಸಾರಿ ಮೂರು ಕಂತಿನ ಹಣವನ್ನ ಒಟ್ಟಿಗೆ ಬಿಡುಗಡೆ ಮಾಡುವಂತದ್ದು ಆರು ಸಾವಿರ ಹಣ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಕಾಯ್ತಾ ಇದ್ರಿ ಅವ್ರಿಗೆಲ್ಲರಿಗೂ ಕೂಡ ಬಿಡುಗಡೆ ಆಗತ್ತೆ. ಮೇ ಬಿ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗ್ಬೋದು. ಬಟ್ ಎಕ್ಸೈಟ್ ಆಗಿ ಇದೆ ಅಂತ ಹೇಳಕ್ಕಾಗಲ್ಲ. ಈಗಾಗಲೇ ನೀವು ನೋಡ್ಬೋದು ಸರ್ಕಾರದಲ್ಲಿ ಸಾಕಷ್ಟು ಗೊಂದಲಗಳಿದೆ. ಇದ್ರ ಪ್ರಕಾರವಾಗಿ ನೋಡೋದಾದ್ರೆ ಯಾವಾಗ ಬಿಡುಗಡೆಯನ್ನ ಮಾಡ್ತಾರೆ ಅನ್ನೋದು ಜನರಿಗೂ ಕೂಡ ಗೊಂದಲಗಳಿದೆ, ಹಾಗೆ ಸರ್ಕಾರದಲ್ಲಿರುವಂತಹ ಸಚಿವರಿಗೂ ಕೂಡ ಗೊಂದಲಗಳಿದೆ ಅಂತಾನೆ ಹೇಳ್ಬೋದು. ಬಟ್ ಮುಂದಿನ ತಿಂಗಳಲ್ಲಿ ಮೇ ಬಿ ಬಿಡುಗಡೆಯನ್ನ ಮಾಡ್ಬೋದು. ಹಾಗೆ ಅಕ್ಟೋಬರ್ ತಿಂಗಳಿಂದ ಯಾರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಸಿಗೋದಿಲ್ಲ. ಅನ್ನಭಾಗ್ಯ ಯೋಜನೆಯ ಬದಲು ಹಣದ ಬದಲು ನಿಮ್ಗೆ ಹಾಗೆ ನಾಲ್ಕು ವಸ್ತುಗಳ ಉಚಿತ ಕಿಟ್ಟನ್ನು ಕೊಡ್ತಾರೆ. ಮೊದಲನೇದಾಗಿ ಬೇಳೆ, ಹಾಗೆ ಒಂದು ಲೀಟರ್ ಎಣ್ಣೆ, ಹಾಗೆ ಒಂದು ಕೆಜಿ ಸಕ್ಕರೆ, ಒಂದು ಕೆಜಿ ಉಪ್ಪನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಲ್ಲಿ ನಾಲ್ಕು ಜನ ಇದ್ರೂ ಕೂಡ ಇದೇ ರೀತಿ ಕಿಟ್ ಸಿಗ್ಬೋದು, ಅಥವಾ ಐದು ಜನ ಇದ್ರೂ ಕೂಡ ಇದೇ ರೀತಿ ಕಿಟ್ಟನ್ನು ಕೊಡ್ಬೋದು. ನಿಮಗೆ ಈ ರೀತಿಯಾಗಿ ಕೊಡುತ್ತೆ ಅಂತೇಳಿ ಸರ್ಕಾರ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದೆ. ಬಟ್ ಇದು ಅಕ್ಟೋಬರ್ ಒಂದನೇ ತಾರೀಕಿಂದ ಜಾರಿ ಆಗತ್ತೆ ಅಂತ ಹೇಳಿದ್ದಾರೆ. ಹಾಗೇನೆ ನಿಮ್ಮ ಈಗ ಬ್ಯಾಂಕ್ ಖಾತೆಗಳೇನಿರುತ್ತೆ, ಈಗ ಗೃಹಲಕ್ಷ್ಮಿ ಯೋಜನೆಗೆ ಅಂತಾನೆ ಹಣ ಮಾಡೋಕ್ಕೊಂದು ಬ್ಯಾಂಕ್ ಅಕೌಂಟನ್ನು ಇಟ್ ಮಾಡಿಸ್ಕೊಂಡಿದ್ದೀರಲ್ವಾ, ಅಥವಾ ಹಳೆ ಅಕೌಂಟಿಗೆ ನೀವು ಅಕೌಂಟ್ ನಂಬರ್ನ ಕೊಟ್ಟಿರ್ಬೋದು. ಆ ಅಕೌಂಟ್ ನಂಬರಲ್ಲಿ ಆಕ್ಟಿವ್ ಅಲ್ಲಿ ಇದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂಥದ್ದು. ಸೊ ಈಗ ನಿಮ್ಮ ಅಕೌಂಟಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಇಲ್ಲ ಅಂತೇಳಿ ಝೀರೋ ಬ್ಯಾಲೆ ಅಕೌಂಟ್ನ ಇಟ್ಟಿರುವಂಥದ್ದು, ಅಥವಾ ಈ ರೀತಿ ಆಗಿದ್ರೆ ನಿಮ್ಮ ಅಕೌಂಟ್ ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ. ಸೊ ಯಾರೆಲ್ಲ ಝೀರೋ ಅಕೌಂಟಲ್ಲಿ ನಿಮ್ಮ ಅಕೌಂಟ್ ಆಕ್ಟಿವ್ ಅಲ್ಲಿ ಇಲ್ಲ, ಸೊ ದಯವಿಟ್ಟು ನಿಮ್ಮ ಅಕೌಂಟಿಗೆ ಒಂದು ಹಂಡ್ರೆಡ್ ರುಪೀಸ್ ರೀಚ್ ಏನು ಅಕೌಂಟಲ್ಲಿ ಸೇವ್ ಮಾಡಿಟ್ಕೊಳ್ಳಿ. ಯಾಕಂದ್ರೆ ತುಂಬಾ ಜನಕ್ಕೆ ಈ ತರ ಆಗತ್ತೆ. ಸೊ ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೂಡ ಸರಿಯಾಗಿ ಹಾಕಿಲ್ಲ, ಬಟ್ ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ತುಂಬಾ ಜನ ಝೀರೋ ಬ್ಯಾಲೆನ್ಸ್ ಇರಲಿ, ಝೀರೋ ಬ್ಯಾಲೆನ್ಸ್ ಇರಲಿ, ಎಲ್ಲರೂ ಕಟ್ ಮಾಡ್ಕೊಬಿಡ್ತಾರೆ ಗೌರ್ಮೆಂಟ್ ಅವರೇ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ತಾರೆ. ಸೊ ಯಾರ್ಯಾರು ಆ ಥರ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ನಿಮ್ಮ ಅಕೌಂಟಲ್ಲಿ ಒಂದು ನೂರು ರೂಪಾಯಿನ ಇಟ್ಟಿರಿ ಸ್ನೇಹಿತರೆ, ಅಕೌಂಟ್ ಆಕ್ಟಿವ್ ಅಲ್ಲಿ ಇರಲಿ ಅಂತ ಹೇಳ್ತೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳಿದರೆ, ಬಟ್ ಎಕ್ಸಾಕ್ಟ್ ಆಗಿ ಯಾವ ಡೇಟ್ ಅಂತ ಇಲ್ಲ. ಸೊ ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಮೇಲೂ ಕೂಡ ನೀವು ಗೊತ್ತಿದೆ, ಮೈಸೂರಲ್ಲಿ ಇರುವಂತಹ ಒಂದು ಜಾಗದ ಮೇಲೆ ಮೂಡ ಹಗರಣ ಅನ್ನೋ ಒಂದು ಕೇಸ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಸೊ ಬೇರೆ ಪಕ್ಷದವರು ಕೂಡ ಇದ್ರ ಬಗ್ಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಬಟ್ ಇದು ಎಫ್ ಐ ಆರ್ಗೆ ಕೊಡಬೇಕು ಅಂತ ಹೇಳಿ ಇವತ್ತಿನ ನ್ಯಾಯಾಲಯದಲ್ಲಿ ಸಾಕಷ್ಟು ಜನಕ್ಕೆ ಫೋರ್ಸ್ ಅನ್ನು ಕೂಡ ಮಾಡ್ತಾ ಇದ್ದಾರೆ ಎಫ್ ಐ ಆರ್ ಮುಖ ಮುಖಾಂತರ. ಸೊ ಇದು ಚರ್ಚೆ ಆಗಲಿ, ಸಾಕಷ್ಟು ಒಳ್ಳೆ ರೀತಿಯಲ್ಲಿ ನ್ಯಾಯ ಸಿಗ್ಲಿ ಅಂತ. ಬಟ್ ಏನಾಗತ್ತೆ ಅಂತ ಕಾದ್ ನೋಡ್ಬೇಕು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.